ಬೆಡ್ರೂಮ್ಗೆ ಹೋಗ್ಬೇಕಾದ್ರೆ ನಮ್ಮನ್ನೆಲ್ಲ ಕರೆಸ್ಬಿಟ್ಟು ಇಲ್ಲೊಂದು ಸೆನ್ಸೇಷನಲ್ ನ್ಯೂಸ್ ನನಗೆ ಸಿಕ್ಕಿದೆ, ನೀವೆಲ್ಲ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ.
ಹ್ಮ್
ಬಟ್ ಆ ಚಾರ್ಜರ್ ಅಂತ ಏನಿದೆ ಅದು ವೈಟ್ ಥರ ಏನು ಕಾಣಿಸ್ತು, ಎಲ್ಲ ಕರ್ನಾಟಕ ಎಲ್ಲ ಕಡೆ ಈ ಚರ್ಚೆ ಆಗ್ತಾ ಇದೆ.
ಹ್ಮ್
ಮೊಬೈಲ್ ಫೋನ್ಸ್ ಇದೆ ಒಳಗಡೆ, 100% ಎಲ್ಲರ ಹತ್ರನೂ ಮೊಬೈಲ್ ಫೋನ್ಸ್ ಇದೆ.
ಹ್ಮ್ ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಈ ಇಬ್ರು ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು, ಯಾರಪ್ಪ ಇವರು ಅಂತ ಹೇಳಿ ಫೇಸ್ಬುಕ್, ಗೂಗಲ್ಲು ಎಲ್ಲ ಸೋಷಿಯಲ್ ಸೈಟ್ಸ್ ಅಲ್ಲಿ ಹುಡುಕಿದ್ದೆ ಹುಡುಕಿದ್ದು. ಯಾಕಂತ ಹೇಳಿದ್ರೆ ಅಷ್ಟು ಭರ್ಜರಿಯಾಗಿ ಒಂದ್ ಕಡೆ ಪವಿ ಎಂಟ್ರಿ ಕೊಟ್ರೆ, ಕ್ಯಾಪ್ಟನ್ಸಿ ರೂಮಿಂದ 50th ಡೇಗೆ ಒಂದು ಗ್ರ್ಯಾಂಡ್ ಎಂಟ್ರಿ ಅಂದ್ರೆ ಎಲ್ಲಾರ್ಗೂ ಶಾಕ್, ಏನ್ ಮಾಡ್ತಾರೆ ಇವ್ರು, ಎಷ್ಟು ನಮಗೆ ಅಂದ್ರೆ ಕಾಂಪಿಟೇಷನ್ ಆಗ್ಬೋದು ಅಂತ ಹೇಳಿ ತಲೆ ಎಲ್ಲ ಕೆಡಿಸ್ಕೊಂಡಿದ್ರು. ಸೊ ಬಿಗ್ ಬಾಸ್ ಮನೆಯಲ್ಲಿ ಒಂದು ಉತ್ತಮವಾದ ಜರ್ನಿ, ಸಖತ್ತಾಗಿ ಕೂಡ ಪರ್ಫಾರ್ಮ್ ಮಾಡಿದ್ರು ಅವಿನಾಶ್ ಅವರು. ಸೊ ಅವಿನಾಶ್ ಅವರು ನಮ್ಮ ಜೊತೆಗಿದ್ದಾರೆ. Hello Avinash, welcome to the show.
Hello, thank you so much.
ಹೇಗಿದ್ದೀರಿ? ಬಿಗ್ ಬಾಸ್ ಆದ್ಮೇಲೆ ಹೊರಗಡೆ ಬಂದು ಇವಾಗ ಎಷ್ಟು ಖುಷಿ ಆಗ್ತಾ ಇದೆ, ಜೊತೆಗೆ ಏನೆಲ್ಲ ಊಟ ಮಾಡಿದ್ರಿ?
Actually Bigg Boss ಮನೆಯ ಗುಂಗ್ನಲ್ಲೇ ಇದ್ದೀನಿ ಇನ್ನೂ ಕೂಡ.
ಹಾ.
ಎಲ್ಲೂ ನನಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದೀನಿ ಅನ್ನೋ ಒಂದು ಇದೇ ಬರ್ತಾ ಇಲ್ಲ, ಆ ಫೀಲೇ ಬರ್ತಾ ಇಲ್ಲ, ಇನ್ನೂ ಅಲ್ಲೇ ಇದ್ದೀನಿ ಅನ್ನೋ ಒಂದು ಫೀಲಲ್ಲಿ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಯಾರ ಹತ್ರ ಮಾತಾಡಬೇಕಾದ್ರೆ ನನಗೆ ನಿದ್ದೆನೂ ಕರೆಕ್ಟಾಗಿ ಬರ್ತಾ ಇಲ್ಲ. ಅಲ್ಲಿ ನಿದ್ದೆ ತುಂಬ ಕ್ಲಿಯರಾಗಿ ನಿದ್ದೆ ಬರೋದು.
ಹ್ಮ್
ಪ್ಲಸ್ ಅಲ್ಲಿ ಇರಬೇಕಾದ್ರೆ ನೀವು ಊಟ ಏನು ತಿಂದ್ರಿ ಹೊರಗಡೆ ಬಂದಮೇಲೆ ಆಸೆ ಆಗ್ಬಿಟ್ಟು ಏನು ಯಾವುದು ತಿನ್ನೋಕ್ಕಷ್ಟೊಂದು ಮನಸ್ಸಾಗ್ತಾ ಇಲ್ಲ. ಟು ಬಿ ವೆರಿ ಹಾನೆಸ್ಟ್, ನನಗೆ ಬಂದುಬಿಟ್ಟು ಏನು ತಿನ್ನಬೇಕು ಆ ಥರ ಮನಸ್ಸಾಗ್ತಾ ಇಲ್ಲ.
ಹ್ಮ್
ಬಿಗ್ ಬಾಸ್ ಮನೆಯ ಒಂದು ವಿಶೇಷತೆನೇ ಅದೇ ಇರ್ಬೋದು.
ಹ್ಮ್
ಅಲ್ಲಿ ಬಂದಮೇಲೆ ಬಿಗ್ ಬಾಸ್ ಮನೆ ತುಂಬ ಮಿಸ್ ಆಗ್ತಾ ಇದೆ. ಸೊ ಆ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಇದೇನೋ, ಇನ್ನೂ ನಾ ಆ ಮನೆಯಲ್ಲೇ ಇದ್ದೀನಿ ಅಥವಾ ಮನೇಲಿ ಇರಬೇಕಿತ್ತು ಅಥವಾ ಮನೇಲಿದ್ದರೆ ಚೆನ್ನಾಗಿತ್ತು ಅನ್ನೋ ಫೀಲಲ್ಲೇ ಇದ್ದೀನಿ.
ಹ್ಮ್ ಹಾ. ಹ್ಮ್. ಸೊ ಅವಿನಾಶ್, ಏನಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಮೇಜರ್ ಈಗ ಟ್ರೋಲ್ ಆಗ್ತಾ ಇರುವಂತದ್ದು ಅಂತ ಹೇಳಿದ್ರೆ ಚಾರ್ಜರ್ ಸಿಕ್ಕಿದೆ, ಮೊಬೈಲ್ ಚಾರ್ಜರ್ ಸಿಕ್ಕಿದೆ. ಸೊ ಎಲ್ಲಾ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಫೋನ್ ಅನ್ನ ಖಂಡಿತವಾಗಿಯೂ ಯೂಸ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಶೋ ಎಲ್ಲ ಡ್ರಾಮಾ ಏನೂ ಇಲ್ಲ, ಅವ್ರಿಗೆ ಮೊಬೈಲ್ ಸಿಗುತ್ತೆ, ಸಿಗರೇಟ್ ಸಿಗತ್ತೆ, ಟೈಮ್ ಟೈಮಿಗೆ ಊಟ ಸಿಗತ್ತೆ, ಎಲ್ಲ ಸಿಗತ್ತೆ ಅಂತ ಹೇಳಿ ದೊಡ್ಡ ಮಟ್ಟಿನಲ್ಲಿ ಜನರು ಹೇಳ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅವಿನಾಶ್ ನಿಮ್ಗೆ?
<laughs> ನಿಜವಾಗ್ಲೂ ಇದೊಂದು ಈ ವಿಚಾರ ನನಗೆ ಗೊತ್ತೇ ಇರಲಿಲ್ಲ.
ಹ್ಮ್
ಶ್ರುತಿ ಮ್ಯಾಮ್ ಮೊನ್ನೆ ವಿಸಿಟ್ ಮಾಡಿದಾಗ ಬಿಗ್ ಬಾಸ್ ಹೌಸ್ಗೆ ಸಡನ್ನಾಗಿ ಏನೋ ಚೆನ್ನಾಗಿ ಮಾತಾಡ್ತಿರ್ತಾರೆ, ನಮ್ಮ ಬಗ್ಗೆ ಎಲ್ಲ ಕೇಳ್ತಾರೆ, ಫೇವ್ರೆಟ್ ಕಂಟೆಸ್ಟೆಂಟ್ಸು ನನ್ನ ಹತ್ರನೂ ಕುದುರೆ ಮಾಡು ಅಂತೆಲ್ಲ ಹೇಳ್ತಾರೆ, ಎಲ್ಲ ಮಾಡಿ ಆಮೇಲೆ ಬೆಡ್ರೂಮ್ಗೆ ಹೋಗ್ಬೇಕಾದ್ರೆ ನಮ್ಮನ್ನೆಲ್ಲ ಕರೆಸ್ಬಿಟ್ಟು ಇಲ್ಲೊಂದು ಸೆನ್ಸೇಷನಲ್ ನ್ಯೂಸ್ ನನಗೆ ಸಿಕ್ಕಿದೆ, ನೀವೆಲ್ಲ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ, ಒಂದು ಇಂಪಾರ್ಟೆಂಟ್ ಒಂದು ಶಿಕ್ಷೆ ನಿಮ್ಗೆ ಆಗಲಿಕ್ಕಿದೆ ಅಂತ ಹೇಳಿದರು.
ಹ್ಮ್ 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 ಓಕೆ.
ನಾವೆಲ್ಲ ಸಡನ್ಲಿ ಸರ್ಪ್ರೈಸ್ ಆಗೋಗ್ಬಿಡ್ತು, ಏನು ವಿಚಾರ ಇದು, ಏನು ಹೇಳ್ತಾ ಇದ್ದಾರೆ ಮ್ಯಾಮ್ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ್ರು, ನೀವೆಲ್ಲ ಮೊಬೈಲ್ ಫೋನ್ಸ್ ಯೂಸ್ ಮಾಡ್ತಾ ಇದ್ದೀರಂತೆ, ಎಲ್ಲ ಕರ್ನಾಟಕ ಎಲ್ಲ ಕಡೆ ಈ ಚರ್ಚೆ ಆಗ್ತಾ ಇದೆ, ಮೊಬೈಲ್ ಫೋನ್ಸ್ ಇದೆ ಒಳಗಡೆ, 100% ಎಲ್ಲರ ಹತ್ರನೂ ಮೊಬೈಲ್ ಫೋನ್ಸ್ ಇದೆ, ಮೊಬೈಲ್ ಚಾರ್ಜರ್ ನಾವು ನೋಡಿದ್ದೀವಿ ಅಂತ ಒಂದು ಟ್ರೋಲ್ ಆಗ್ತಾ ಇದೆ, ಒಂದು ಮೊಬೈಲ್ ಚಾರ್ಜರ್ನ ಪಿಕ್ ಏನಿದೆ ಅದು ತುಂಬಾ ವೈರಲ್ ಆಗ್ತಾ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಮ್ಯಾಮ್ ನಮ್ಗೆ ಏನು ಅಂತಾನೆ ಗೊತ್ತಾಗ್ತಾನೆ ಇಲ್ಲ. ಅದು ಕೇಳಿದ್ರೆ ಓಕೆ
ನಿಮ್ಮ ಹತ್ರ ಆಯ್ತಾ ಮೊಬೈಲ್? ನಿಜ ಹೇಳ್ಬಿಡಿ ಅವಿನಾಶ್, ಕ್ಯಾಮ್ರಾ ಮುಂದೆ ಇದ್ದೀರಾ, ಸುಳ್ಳು ಹೇಳ್ಬಾರ್ದು, ನಮ್ಮ ಚಾನೆಲ್ಗೆ ನಿಜ ಹೇಳ್ಬಿಡಿ.
ಆಯ್ತು, ನಿಮ್ಮ ಚಾನಲ್ಗೆ ಹೇಳ್ತೀನಿ. ನನ್ನ ಹತ್ರ ಮೊಬೈಲ್ ಇರ್ತಿದ್ರೆ ಬೈ ಚಾನ್ಸ್ I think ನಾನು 30 ಡೇಸ್ ಅಲ್ಲ, ಒಂದು 3 ಡೇಸು ಇರ್ತಾ ಇರಲಿಲ್ಲ.
ಹಾ ಹಾ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಹೆಂಗ್ ಸ್ಟೋರಿ ಎಲ್ಲ ಬರ್ತಾ ಇದೆ?
ಯಾಕಂದರೆ ಇಲ್ಲ, ಬೇರೆಯವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನನ್ನ ಫೋನ್ ಆ್ಯಕ್ಚುಲಿ ನನ್ನ ಫೋನ್ ಸಿಕ್ಕಿದೆ ನನಗೆ ನಿನ್ನೆ.
ಹಾ
ಬಟ್ ಅದ್ರ ಬಗ್ಗೆ ಒಂದು ಇದು ಕೊಡ್ತೀನಿ ನಾನು, ಯಾಕಂದರೆ ವೀಕ್ಷಕರಿಗೂ ಅದ್ರ ಬಗ್ಗೆ ನಾವು ಅಲ್ಲಿ ಅವತ್ತು ಮಾತಾಡಿದ್ದೀವಿ.
ಹಾ
ಬಟ್ ಆ ಚಾರ್ಜರ್ ಅಂತ ಏನಿದೆ ಅದು ವೈಟ್ ಥರ ಏನು ಕಾಣಿಸ್ತು, ಅದು ಆ್ಯಕ್ಚುಲಿ ಇದು ಹೇರ್ ಡ್ರೈಯರ್ ಚಾರ್ಜ್ ಮಾಡುವಂಥ ಅಥವಾ ಹೇರ್ ಸ್ಟ್ರೈಟ್ನಿಂಗ್ ಇದು ಏನು ಮೆಷಿನ್ ಇದೆ, ಅದು ಚಾರ್ಜ್ ಮಾಡುವಂಥ ಕೆಲವೊಂದು ಇದು ಚಾರ್ಜರ್.
ಹ್ಮ್ ಹ್ಮ್
ಆ ಚಾರ್ಜರ್ನ ಮೊಬೈಲ್ ಚಾರ್ಜರ್ ಅಂತ ಅದು ಆ್ಯಕ್ಚುಲಾಗಿ ಸಂಗೀತ ಅವ್ರು ಕೂತ್ಕೊಂಡ್ಬಿಟ್ಟು ಎಲ್ಲೋ ಯಾರ ಹತ್ರನೋ ಮಾತಾಡ್ತಿದ್ದಾರೆ, ಹಿಂದ್ಗಡೆಯಿಂದ ಆ ಚಾರ್ಜರ್ ಫೋಟೋ ಬಂದ್ಬಿಟ್ಟು, ಯಾರೋ ಫೋಟೋ ವೀಡಿಯೋ ಕೂಡ ಅಲ್ಲ, ಜಸ್ಟ್ ಫೋಟೋ ವೈರಲ್ ಆಗಿದೆ.
ಹ್ಮ್ ಓಕೆ, ಸೊ ಅವಿನಾಶ್ ಹತ್ರ ಮೊಬೈಲ್ ಇರ್ಲಿಲ್ಲ.
ಅವಿನಾಶ್ ಅಲ್ಲ, ಯಾರ ಹತ್ರನೂ ಮೊಬೈಲಲ್ಲಿ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಮೊಬೈಲ್ ಬಿಡಿ, ಆ್ಯಕ್ಚುಲಿ ನಮಗೆ ಟೈಮೇ, ನಾವು ಹೊರಗಡೆ ಹೋಗ್ಬೇಕಾದ್ರೆ ಕೆಲವೊಮ್ಮೆ ನಾವು ಏನೋ ಬಾನ ನೋಡೋದು ಅಥವಾ ಪಕ್ಷಿಗಳು ಹೋಗೋದು, ಆ ಥರ ಟೈಮ್ ಗೊತ್ತಾಗ.
ಹಾ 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 ಸೊ ನೀವು ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಹೇಗೆ ಮಾಡ್ಕೊಳ್ತಿದ್ರಿ ಅಂದ್ರೆ ಅಲ್ಲಿ ಮೇಲ್ಗಡೆ ಎಲ್ಲ ನೋಡ್ಕೊಂಡು, ಸೊ ಯಾವುದೇ ಮೊಬೈಲ್ ಇರ್ಲಿಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತ ನೀವು ಹೇಳ್ತಾ ಇರೋದು.
ಹೌದು ಹೌದು ಹೌದು. ಮೊಬೈಲ್ ಅಂತೂ ಏನೂ ಇರಲಿಲ್ಲ. ಊಟದ ಬಗ್ಗೆನೂ ಹೇಳಿದ್ರಿ ನೀವು, ಊಟ ಸಿಗದ ಆ ಥರ ಊಟ ಸಿಕ್ಕಿದ್ರೆ ನಾನೊಂದೊಂದು 6-7 kg down ಆಗ್ತಿರ್ಲಿಲ್ಲ, 6-7 kg up ಆಗ್ತಿದ್ದೆ. ಸೊ ಆಲ್ರೆಡಿ ನೀವು ನಾನು ಹೋದಾಗ ಮತ್ತು ಈಗ ನೋಡಿದಾಗ ನಾನು ಒಂದು ಆಲ್ಮೋಸ್ಟ್ 5-6 kgs down ಇದ್ದೀನಿ. ಬಟ್ ಅದ್ರ ಬಗ್ಗೆ ಏನು, ಊಟದ ಬಗ್ಗೆ ಏನು ನನಗೆ ಸಮಸ್ಯೆ ಆ ಥರ ಕಾಣಿಸಿಲ್ಲ. ಯಾಕೆ?
ಓಕೆ.